ಯಾರಪ್ಪ?
ಇದೇ ಮರ್ತೆ ಮಂಡಲದೊಳಗ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನೊಳಗ ಮುಮ್ಮೆಟ್ಟ ಗುಡ್ಡ ಹೋಗಿ ಬಂಗಾರದ ಕಡ್ಡಿಯನ್ನು ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಮುಮ್ಮೆಟ್ಟ ಗುಡ್ಡದಲ್ಲಿ ವಾಸಗೈದಿರತಕ್ಕಂಥ ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಪವಿತ್ರ ಪದಕ್ಕೂ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಪಿಸುತ್ತ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಸತಿಯನಾಗಿರ್ತಕ್ಕಂಥ ಯಾವ ಅರಿಕೇರಿ ಅರಿವಿನ ಮನೆಯೊಳಗಿದ್ದಿರತಕ್ಕಂಥ ನಾಲ್ಕ ಮಂದಿಗೆ ಮಕ ತಾಯಿ ಅನಿಸಿಕೊಂಡಿರ್ತಕ್ಕಂಥ ನನ್ನವ್ವ ಪದ್ಮವ್ವ ತಾಯಿಗೆ ಪವಿತ್ರ ಪದಕ್ಕ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಪಿಸುತ್ತ ಅದೇ ತಾಯಿ ಪದ್ಮವ್ವ ತಾಯಿ ಪುಣ್ಯ ಗರ್ಭದೊಳಗ ಜನಿಸಿ ಬಂದಿರತಕ್ಕಂಥ ನೂರ ಮಂದಿ ನಾಲ್ಕ ಮಂದಿ ಪುಣ್ಯದ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು ಅನಿಸಿಕೊಂಡು ಬಂದಿರತಕ್ಕಂಥ ಯಾರು?
ಹೌದು. ಆಹಾ! ಯಾರಪ್ಪ? ಯಾರೀ ಸರ? ಸಮರ್ಪಿಸುತ್ತಾ ಆಹಾ! ಯಾರೀಪ್ಪ? ಯಾರೀ ಸರ? ಯಾರೀಪ್ಪ? ಸಮರ್ಪಿಸುತ್ತಾ ಯಾರೀಪ್ಪ ಅವರು? ಯಾರು?
ಅಮೋಘ ಸಿದ್ಧನ ಮಾಯದ ಮಕ್ಕಳು ಅನಿಸಿಕೊಂಡಿರ್ತಕ್ಕಂಥ
ಯಾರೀಪ್ಪ ಮಾಯದ ಮಗ?
ಮಾಯದ ಮಗ ಮಾಧವ ಲಿಂಗ ತೇರವಾಡದ ಮಂಗರಾಯ ಕರಣಿ ಮಲಕಾರ ಸಿದ್ಧಗಾದರೂ ಕೂಡ ಭಕ್ತಿಯ ಪೂರ್ವಕ್ಕಾಗಿ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಆಹಾ, ಏನು ವರುವಿನ ಮಕ್ಕಳು ಯಾರು?
ಇನ್ನ ವರುವಿನ ಮಕ್ಕಳಾಗಿ ಹುಟ್ಟಿ ಬಂದಿರತಕ್ಕಂಥ ಯಾವ ಉತ್ತರದ ಉತ್ತ ಸಿದ್ಧ ದೇವೇಂದ್ರ ಬಿಳಿಯನ ಸಿದ್ಧ ಆಚಾರ್ಯಗಳ ಸೋಮನ ಮುತ್ಯ ಕಡವುಟ್ಟ ಕಣ್ಣ ಮುತ್ಯ ಒಬ್ಬಕ್ಕೆ ತಾಯಿ ಹೆಣ್ಣು ಮಗಳಾಗಿ ಹುಟ್ಟಿ ಬಂದಿರತಕ್ಕಂಥ ಮೇಲನಾಡಿನೊಳಗೆ ಜನ್ನವಣಿಸಿಕೊಂಡು ತಲ್ನಾಡಿನೊಳಗೆ ರೆಬಕವಣಿಸಿಕೊಂಡಿರ್ತಕ್ಕಂಥ ಅವೇ ನಾಲ್ಕು ಮಂದಿ ಧರ್ಮರಿಗೆ ರೆಬಕವ ತಾಯಿಗಾದ್ರ ಪವಿತ್ರ ಪದಕ್ಕೂ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಪಿಸುತ್ತ ಇನ್ನು ನಾಲ್ಕು ಮಂದಿಗೆ ಇಪ್ಪತ್ತ ಒಂದು ಮಂದಿ ಆಗಿರ್ತಕ್ಕಂಥ
ಯಾರೀಪ್ಪ? ಆಹಾ! ಹೌದು ಹೌದು ಹೌದ. ಸಮರ್ಪಿಸುತ್ತಾ ಯಾರಿಪ್ಪ ಅವರು?
ಇಪ್ಪತ್ತ ಒಂದು ಮಂದಿಗೆ ನೂರ ಒಂದು ಮಂದಿ, ನೂರ ಒಂದು ಮಂದಿಗೆ ಸಾವಿರದ ಏಳ್ನೂರು ಸಿದ್ಧರಿಗೆ ಕೂಡ
ಆಹಾ! ಹೌದು ಹೌದು ಹೌದ.
ಅನಂತ ಅನಂತ ಕೋಟಿ ದೀರ್ಘ ದಂಡವತ ನಮನಗಳನ್ನ ಸಮರ್ಪಿಸುತ್ತ ಯಾವ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಚಿಕ್ಕಹಳ್ಳಿ ಕಬ್ಬೂರು ಗ್ರಾಮದಲ್ಲಿ ವಾಸಗೈದಿರತಕ್ಕಂಥ
ಸಮರ್ಪಿಸುತ್ತಾ ಯಾರಪ್ಪ?
ನನ್ನ ಮ್ಯಾಳಿಗೆ ಅರಾಧೆ ದೇವರನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ಧನ ಪವಿತ್ರ ಪದಕ್ಕ ಕೂಡ ದೀರ್ಘ ದಂಡವಾತ ನಮನಗಳನ್ನು ಸಮರ್ಪಿಸುತ್ತ ಯಾವ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರದಲ್ಲಿ ವಾಸಗದಿರತಕ್ಕಂಥ ನನ್ನಪ್ಪ ಲೋಕಾಪುರ ಗ್ರಾಮದಲ್ಲಿ ವಾಸಗದಿರತಕ್ಕಂಥ ಯಾವ ನನ್ನಪ್ಪ ಆ ಬೀರಲಿಂಗೇಶ್ವರನ ಪವಿತ್ರ ಪದಕ್ಕೂ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಪಿಸುತ್ತ
ಯಾರೀ ಸರ? ಸಮರ್ಪಿಸುತ್ತ ಆಹಾ! ಯಾರೀಪ್ಪ? ಆಹಾ! ಆಹಾ! ಸಮರ್ಪಿಸುತ್ತ
ಯಾವ ಆ ಇವತ್ತಿನ ದಿವಸ
ಸಿಟಿ ನಮಗ ಹೊಡ್ಯಾತಿಲ್ಲ ನೋಡ್ರಿ, ಆ ಕಡೆ ಹೊಡ್ಯಾಕತ್ತಾರ.
ಏಯ್ ಗಪ್ಕೊಂಡು ಅಲ್ಲಿ ಬಾರ ಕಡೆ ಬಂದ್ ಮಾಡಕತ್ತಾರ ಅವರು.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಇವತ್ತಿನ ದಿವಸ ಯಾವ ಲೋಕಾಪುರ ಗ್ರಾಮದಲ್ಲಿ ಆ ಬೀರಲಿಂಗೇಶ್ವರನ ಪವಿತ್ರ ಪಾದಕ್ಕೂ ಕೂಡ ದೀರ್ಘ ದಂಡವತ ನಮನಗಳನ್ನು ಸಮರ್ಪಿಸುತ್ತಾ ಆ ಲೋಕಾಪುರ ಗ್ರಾಮದ ಯಾವ ಬೀರಲಿಂಗೇಶ್ವರನ ಪೌಳಿ ಒಳಗೆ ಬಂದ ಕೂಡಿರ್ತಕ್ಕಂಥ
ಆಹಾ ಸಮರ್ಪಿಸುತ್ತಾ ಯಾರಿಪ್ಪ ಅವರು?
ಎಲ್ಲಾ ನನ್ನ ಕೂಡಿರ್ತಕ್ಕಂಥ ಬಂಧು ಬಳಗದವರಿಗೆ ಕೂಡ, ಕೂಡಿರ್ತಕ್ಕಂಥ ಅಣ್ಣ ತಮ್ಮಂದರಿಗೆ, ಕೂಡಿರ್ತಕ್ಕಂಥ ಧ್ಯಾನ ಪಂಡಿತರಿಗೆ, ಕೂಡಿರ್ತಕ್ಕಂಥ ಅಣ್ಣ ತಮ್ಮವರಿಗೆ, ಕೂಡಿರ್ತಕ್ಕಂಥ ಅಕ್ಕ ತಂಗಿಯರಿಗೆ ಕೂಡ,
ಆಹಾ ಹೌದು ಹೌದು, ಏನು ಮಾಡ್ಬೇಕಂದ್ರಿ?
ಇಲ್ಲಿ ಕೂಡಿರ್ತಕ್ಕಂಥ ಯಾವ ನನ್ನ ನೆರೆ ಹೊರಲಿ ಬಂದ ಕೂಡಿರ್ತಕ್ಕಂಥ ಸುತ್ತಮುತ್ತಲು ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಕಬ್ಬೂರು ಕಲಾಗಾಯನ ಸಂಘದ ವತಿಯಿಂದ ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಇದಕ್ಕಿಂತ ಮುಂಚಿತವಾಗಿ ಇದೇ ಯಾವ ಲೋಕಾಪುರದ ಗ್ರಾಮದ ಹೆಸರನ್ನ ಮುಗುಲೆತ್ತರಕ್ಕೆ ಬೆಳೆಸಿರತಕ್ಕಂಥ ಯಾರು ಅಂತ ಕೇಳಿದ್ರ ಒಂದು ಹಾಲು ಮತ್ತ ಒಂದು ಹದಿನೆಂಟು ಅಂತಕ್ಕಂಥ ಎಲ್ಲಾನು ಅಭ್ಯಾಸನ ಮಾಡಿರ್ತಕ್ಕಂಥ ಇದೇ ಊರಿನ ಮಾಸ್ತರ್ಗಳನ್ನಿಸಿಕೊಂಡಿರ್ತಕ್ಕಂಥ ಆ ನನ್ನ ಅವ್ರು ನೋಡಿಲ್ಲ, ಹೆಸರಷ್ಟೇ ಕೇಳಿ, ಯಾಕಂದ್ರ ಬೋಸೆ ಕೈ ವೇದಿಕೆ ಮ್ಯಾಗ ಬರ್ತಿರ್ಬೇಕು ಅಂತ ಭರೋಸೆ ನನ್ನಲ್ಲಿ ಐತಿ.
ಹೌದೌದು ಹೇಳಿ. ಆಹಾ ಯಾರೀಪ್ಪ ಅವರು? ಯಾರೀ ಸರ? ಆಹಾ ಯಾರೀಪ್ಪ ಅವರು? ಆಹಾ ಅದ
ಆ ಇಲ್ಲಿಯವರಾಗಿರ್ತಕ್ಕಂಥ ಬಾಳು ಸರಿಗಾದ್ರೂ ಕೂಡ ಭಕ್ತಿಪೂರ್ವಕವಾಗಿ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅವರ ಸೋದರ ತಮ್ಮನನಿಸಿಕೊಂಡಿರ್ತಕ್ಕಂಥ ಇದೇ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಯಾವ ಡೊಳ್ಳಿನ ಕಲಾವಿದ ವಾದ್ಯ ಕಲಾವಿದ ಅನಿಸಿಕೊಂಡಿರ್ತಕ್ಕಂಥ ಎಷ್ಟೋ ಮ್ಯಾಲಿನವರು ಸಂಗಾಟ ನನ್ನ ಜೋಡ ಸಂಗಾಟ ಬಂದು ನೀ ಹೆಂಗ ಪೂಜೆ ಕೊಡ್ತಿಲ್ಲ ಹಂಗ ಪೂಜನ ಕೊಟ್ಟಿರ್ತಕ್ಕಂಥ ಕಾಸು ಅನ್ನಗಾದ್ರೂ ಕೂಡ ಭಕ್ತಿಪೂರ್ವಕ ಪ್ರಣಾಮ ನಮಸ್ಕಾರಗಳನ್ನ ಸಲ್ಲಿಸುತ್ತ ಇವತ್ತಿನ ದಿವಸ ಯಾವ ಲೋಕಾಪುರ ಗ್ರಾಮದಲ್ಲಿ ಆ ಬೀರದೇವರ ಜಾತ್ರೆಯನ್ನು ಹಮ್ಮಿಕೊಂಡು ಎರಡು ಸುಪ್ರಸಿದ್ಧ ಕಲಾಗಾಯನ ಸಂಘ ಎಂತ ಕೂಡ್ಸ್ಯಾರ ಮಾಯನ್ನ ಅಂತ ಕೇಳಿದ್ರ
ಸಲ್ಲಿಸುತ್ತ ಯಾರೀಪ್ಪ? ಯಾರೀ ಸರ? ಸಲ್ಲಿಸುತ್ತ ಏನಾಗ್ಯದ್ರಿಪ್ಪ? ಆಹಾ ಹಮ್ಮಿಕೊಂಡು ಎಂತ ಕೂಡಿಸ್ಯಾರಪ್ಪ?
ಯಾವ ಕಡಿ ಬಂಡ್ರಿ ಎಲ್ಲಿಗತ್ತ ಕೇಳಿದ್ರ ಕಲಬುರಗಿ ಜಿಲ್ಲೆ ಕಡಿ ಬಂಡ್ರಿ ಹಿರೇಮಣ್ಣೂರ.
ಆಹಾ ಹೌದೌದು, ಬೊಂಡ್ರಿ ಅದು.
ಗೊತ್ತದಲ್ರಿ ಹಿರೇಮಣ್ಣೂರಲ್ಲ ನಿಮಗೆಲ್ಲ?
ಹ್ಮ್ ಗೊತ್ತದ ಅಪ್ಪ, ಶಾನ್ಯಾರ ಅದಾರ ಅವರು.
ಹೆಂಗ ಗೊತ್ತೈತಿ ಅಂತ ಕೇಳಿದ್ರ ತಮ್ಮ, ಒಂದ ಮಲಮ್ಮ ಕೂಸಿನ ಹಿಡ್ಕೊಂಡು ಅವನು ಮುದುಕ್ಯಾರತ್ತಾನ ಕೇಳಿದ್ರ ಹಿರೇಮಣ್ಣೂರ್ ಊರ ಹೆಸರು ಹೇಳ್ತಾರ.
ಹೆಂಗ ಗೊತ್ತದ?
ಹಿರೇಮಣ್ಣೂರ್ ಊರ ಹೆಸರ ಹೆಂಗ ಹೇಳ್ತಾರ?
ಆಹಾ ಹೆಂಗ್ ಹೇಳ್ತಾರ? ಮಣ್ಣೂರ್ ಅಂತ ಹೇಳ್ತಾರ.
ಮಣ್ಣೂರ ಅವ್ರಂದ್ರ ಈಗ ಬಂದಾರ ಇವ್ರ ಹೆಸರು ಅಲ್ಲ.
ಹ್ಮ್ ಮೊದಲಿನ ಅಕ್ಕ ಬಾಯಿಗಳ ಹೆಸರ, ಅಕ್ಕ ಬಾಯಿಗಳ ಹೆಸರ್ರಿ.
ಹಿಂದ್ ಏ ಅವ್ರ ಅಕ್ಕ ತಾಯಿ ಸಮಾನದಾರ, ಭಯನ ಬೇಡ ಅವ್ರಿಗೆ.
ಹ್ಞೂ ರೀ, ಅವ್ರೇ ಅಕ್ಕ ಬಾಯಿ ಅಕ್ಕ ತಾಯಿ.
ಅಂತವ್ರು ಸಿಡಿ ಕ್ಯಾಸೆಟ್ಟವನ್ನ ಮಾಡಿ ಸಿಡಿಯ ಕ್ಯಾಸೆಟ್ಟವನ್ನ ಮಾಡಿ ನಾಲ್ಕು ಮಂದಿ ಅಕ್ಕ ತಂಗಿಯರ ಕೂಡಿಕೊಂಡು ಇದೇ ಡೊಳ್ಳಿನ ಸತ್ಯ ಸಂಘ ಕಲಾಗಾಯನ ಸಂಘದೊಳಗ ಹೊಕ್ಕ ಹೊರಡಿ ನಕ್ಕು ನಡೆದು ಸಿಡಿ ಕ್ಯಾಸೆಟ್ ತಂದು ಕೊಟ್ಟು ಹಿರೇಮಣ್ಣೂರು ರೇಣುಕವ್ ಅಕ್ಕ ಹೊಳ್ಳಿಗೆ ಹಾಡ್ಲಕತ್ತಾಡ.
ಆಹಾ
ಎರಡು ವರ್ಷ ಆಯ್ತು. ಮತ್ತ
ಹೌದೌದೌದು, ಮತ್ತೆ ಚಾಲೋ ಮಾಡ್ಯಾದ ಗಡಿ.
ಅದೇ ಊರವರಾಗಿರ್ತಕ್ಕಂಥ ಅದೇ ಊರವರಾಗಿರ್ತಕ್ಕಂಥ ಅವರಿಗಿರ್ತಕ್ಕಂಥ ಹೆಸರಾಗಿರ್ತಕ್ಕಂಥ ಅದೇ ಊರಿನ ಮಣ್ಣೂರದ ಸಣ್ಣ ರೇಖಾ ಅನಿಸಿಕೊಂಡಿರ್ತಕ್ಕಂಥ
ಯಾರ್ರೀಪ್ಪ? ಹೌದೌದು, ಅವ್ರು ದೊಡ್ಡ ರೇಖಾರಿ, ಇವ್ರು ಸಣ್ಣ ರೇಖಾರಿ.
ಅದೇ ರೇಖಾಕನ ಕಲಾಗಾಯನ ಸಂಘನ ತಮ್ಮೂರಿಗೆ ಬರಮಾಡಿಕೊಂಡಾರ.
ಹೌದು.
ಇವರಾದ್ರೂ ಕೂಡ ಹಿರೇಮಣ್ಣೂರದವರು ಮುಗುಲೆತ್ತರಕ್ಕೆ ಮುಟ್ಟಿಸ್ತಾರ ಅಂತಕ್ಕಂಥ ಇಲ್ಲಿ ಎಲ್ಲರಿಗೂ ಭರೋಸೆ ಐತಿ.
ಅದ ಅದ
ಇನ್ನು ಅದರ ಸಂಗಾಟ
ಯಾವ್ದು ಕುಡ್ಸಾರಿಪ್ಪ ಸಣ್ಣ ಕಲಾ ಸಂಘ?
ಆ ಎಲ್ಲಿಗೆ ಅಂತ ಕೇಳಿದ್ರ ಆ ಯಾಕಂದ್ರ ಈ ನಮ್ಮ ನಾಡಾಗಿರ್ತಕ್ಕಂಥ ಗೋಕಾಕ ನಾಡು ಬೆಳಗಾವಿ ಡಿಸ್ಟಿಕ್ ಹೆಂಗ ಬರ್ತದಪ್ಪ ಅಂದ್ರ ಅರ್ಧ ಮಾರ್ಗ ಬರ್ತದ, ಅರ್ಧ ಹೆಣ್ಗಂಡ ಬರ್ತದ ತಮ್ಮ.
ಎಲ್ಲಿಗ್ರೀಪ್ಪ? ಹ್ಞೂ, ಇದು ಒಂದಿಟ್ಟ ಮಿಕ್ಸ್ ಆಗ್ಯದ, ಇದು ಎರಡು ತಳಿ ಮಿಕ್ಸ್.
ಹೌದಲ್ಲ? ಏನು ಮಾನಿಂಗಪುರ ರಸ್ತೆ ಹೋಗ್ಯದ ನೋಡು, ಮಾನಿಂಗಪುರ ರಸ್ತೆ ಆಜು ಬಾಜು ಈ ಕಡೆ ಏನದ ಮಾರ್ಗ ಅದ, ಈಚೆ ಕಡೆ ದಾಟಿ ಹೋಯ್ತಪ್ಪ ಅಂದ್ರ ಹೆಣ್ಗಂಡ ಬರ್ತದ.
ಆಹಾ,
ಯಾವುದು ಗೋಕಾಕ ತಾಲೂಕು, ಚಿಕ್ಕೋಡಿ ತಾಲೂಕು ಒಂದು ಇಷ್ಟೇ ಮಾರ್ಗ ಐತಿ.
ಹೌದು.
ಇನ್ನು ಕಡೆ ಹಾಡ್ತಿರ್ತಕ್ಕಂಥ ಮಾರ್ಗ ಎಲ್ಲಿಗದ?
ಎಲ್ಲಿಗದ?
ಆ ಕಡಿ ಹಾಡ್ತಿರ್ತಕ್ಕಂಥ ಕಬ್ಬೂರ ನಾಗರಮುಳಿ ಫೈನಲ್ ಅದ.
ಹ್ಮ್, ಹೌದೌದು.
ಹೌದಿಲ್ಲ? ಅಂತದ್ ಇವತ್ತು ಅವರ ಸಂಗಾಟ ಇರ್ತಕ್ಕಂಥ ಸಣ್ಣ ಕಲಾಗಾಯನ ಸಂಘ ಕಬ್ಬೂರದ ಕಲಾಗಾಯನ ಸಂಘ, ಮುಖ್ಯವಾಗಿ ಹಾಡ್ತಿರ್ತಕ್ಕಂಥ ಶಾಂತಾ ತಂಗಿ ಕಲಾಗಾಯನ ಸಂಘ ತಮ್ಮೂರಿಗೆ ಬರ್ ಮಾಡಿಕೊಂಡಾರ.
ಹಾ, ಇದೊಂದು ನಮ್ಮ ಸಲ ಕಲಾ ಸಂಘ ದೊಡ್ಡ ಕಲಾ ಸಂಘದ ಜೋಡೆ ಕೂಡಿಸ್ಯಾರ.
ಅದಕ್ಕ ಇರ್ಲಿ ಇವತ್ತು.
ಹೌದು, ಇರ್ಲಿ.
ಯಾಕಂದ್ರ ಶ್ರವಣ ಸಜನ್ ಅಂದ್ರ ತಮ್ಮ ಇವತ್ತಿನ ದಿವಸ ಒಂದು ಹಾಡೋ ಸಜನ್ ಅದ.
ಇವತ್ತಿಗೆ ಸ್ಟಾರ್ಟ್ ಆಯ್ತದು.
ಯಾಕಂದ್ರ ಇದು ಸಜನದೊಳಗ ತಮ್ಮ ಆ ಇನ್ನು ಯಾಕಂದ್ರ ಹಾಡೋದ್ರಲ್ಲಾಯ್ತು, ಮಾತಾಡೋದ್ರಲ್ಲಾಯ್ತು, ಒಂದು ರಾಗ ಸೂರದಲ್ಲಿ ತಾಳ ಮೆಟ್ಟದಲ್ಲಿ ಕೂಡ ಏನೋ ಅಲ್ಲಪ್ಪ ದೋಷ ಎರಡೂ ಮೇಳದಲ್ಲಿ ಕಂಡು ಬಂದರೂ ಕೂಡ ಲೋಕಾಪುರ ಗ್ರಾಮದ ಹಿರಿಯರು ಹೆಂಗ ಬದಿಗೆ ಒತ್ತಬೇಕಂತ ಕೇಳಿದ್ರ, ನಿಮ್ಮ ಮನೆ ಮಕ್ಕಳ ತಪ್ಪನ್ನು ಮಾಡಿದ್ರು ಕೂಡ ತಪ್ಪಂತಕ್ಕಂಥ ಬದಿಗೆ ಒತ್ತಿ ಯಾವ ರೀತಿ ಒಪ್ಪಂತಕ್ಕಂಥ ಶಿಕಾರ ಮಾಡ್ಕೊಂಡು ಉಡಿ ಒಳಗೆ ಹೊಡ್ಕೋತಾರ ನೋಡು, ಅದೇ ರೀತಿ ಎರಡೂ ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಇವತ್ತು ಲೋಕಾಪುರ ಹಿರಿಯರೆಲ್ಲ ಕೂಡಿ ಆ ತಪ್ಪಂತಕ್ಕಂಥ ಬದಿಗೆ ಒತ್ತಿ ಒಪ್ಪಂತ ಶಿಕಾರ ಮಾಡ್ತಿರ್ತ ಭರೋಸೆ ನಮ್ಮಲ್ಲಿ ಐತಿ.
ಆಹಾ, ಹೌದು. ಆಹಾ, ಹೆಂಗ ಒತ್ತಬೇಕಪ್ಪ? ಅದ ಅದ
ಬಾಳೇನ ಮಾತಾಡಲಾರದೆ ಬಾಳೇನ ಮಾತಾಡಲಾರದೆ ಮಯನ್ನ ಇವತ್ತಿನ ದಿವಸ ಲೋಕಾಪುರದೊಳಗ ಹಡಕಿ ಹೆಂಗಾಗ್ಬೇಕಂತ ಕೇಳಿದ್ರ
ಆಹಾ, ಹೆಂಗ ಆಗಬೇಕಪ್ಪ? ಹಾಡೋರ್ ಬಾಯಲ್ಲಿ ಹಾಡ್ಬೇಕು, ಬಾರ್ಸೋರ್ ಕೈಲೆ ಬಾರಿಸ್ಬೇಕು, ಕೂತಾರ್ ಕಿವಿಲೆ ಕೇಳ್ಬೇಕು, ಹಿಂಗ ಆಗ್ಬೇಕು ಹಾಡಿಕಿ.
ಅದಿರ್ಲಿ ಹಂಗಲ್ಲ.
ಹ್ಮ್,
ಇವತ್ತು ಹಡಕಿ ಲೋಕಾಪುರದೊಳಗ ಹೆಂಗಾಗಬೇಕಂತ ಕೇಳಿದ್ರ ತಮ್ಮ, ಇಲ್ಲಿ ಹೂವ ಮಾರೋ ಜಾಗದ ಲೋಕಾಪುರ ಅಂದ್ರ ಹೂವ ಮಾರೋ ಜಾಗ.
ಹೆಂಗ ಆಗ್ಬೇಕಪ್ಪ? ಹೌದು, ಇದು ಹೂ ಮಾರೋ ಜಾಗ.
ಹೌದಾ?
ಹೌದು.
ಇದು ಡಿಸ್ಟಿಕ್ ಯಾವದ? ಬಾಗಲಕೋಟೆ ಮೊದಲ ತಾಲೂಕ ಲೋಕಾಪುರ ಐತಿ.
ಆಹಾ,
ಇದು ಅಲ್ಲದೆ ಲೋಕಾಪುರ ಬಸವೇಶ್ವರ ಸರ್ಕಲ್ ಒಳಗೆ ಇವತ್ತು ಹಡಕಿ ಇಟ್ಟಾರಪ್ಪ ಅಂದ್ರ
ಇಟ್ಟಾರಪ್ಪ ಅಂತಂದ್ರ
ಹೆಂಗಾಗಬೇಕು ಹಾಡಿಕೆ?
ಹ್ಮ್ ಹಾಡಾರ್ ಬಸವೇಶ್ವರ ಸರ್ಕಲ್ ಕಾಲ್ ಬಿದ್ದು ಬರ್ಬೇಕಂದ್ರಿ ಏನು?
ಏಯ್, ಇವತ್ತು ದಿವಸ ಹಾಡಿಕೆ ಆದ್ರೆ ಹೆಂಗಾಗಿರ್ಬೇಕು ಲೋಕಾಪುರ ಗ್ರಾಮದಾಗ ಕೇಳಿದ್ರ?
ಹ್ಮ್ ಹೆಂಗಾಗ್ಬೇಕಪ್ಪ?
ಮುಂಗಾರಿ ಮಳಿ ಒಳಗೆ ಗದ್ದರಿಸಿ ಗದನಿ ಹೊಡೆದಂಗಾಗಿರ್ಬೇಕು, ಕೋಲ ಮಿಂಚ ಅಕ್ಕರವಾಗಿ ಹೊಡೆದಂಗಾಗಿರ್ಬೇಕು.
ಹೌದು
ಇವತ್ತು ಹಾಡಿಕೆ ಆದ್ರೆ ಲೋಕಾಪುರ ಗ್ರಾಮ ಅಂತ ಅಂತ ಸುಜಾಪುರ ಗೋಡಗುಮ್ಮಟ್ಟಾಗಿದಂಗೆ ಆಗಿರ್ಬೇಕು ಇವತ್ತು ಲೋಕಾಪುರ ಊರೊಳಗ ತಮ್ಮ.
ಹೌದು ಬ್ಯಾಟಕ ಹೊಟ್ಟೆ ಗೋಲ್ಗುಮ್ಮಟ್ಟಿ ಯಾರು ಅಡಿಕೆನ್ ಮಾಡುವಂಗಿಲ್ಲ.
ಅಯ್ಯ ಇರ್ಲಿ, ಯಾಕಂದ್ರ ಬಹಳನೇ ಮಾತಲ್ಲಾರ್ದೆ ನಮ್ಮ ಉಭಯ ಕಲಾವಿದರು ಒಳ್ಳೆ ಕಲಾವಿದರಾಗಿರ್ತಕ್ಕಂಥ ಮಾತಿನ ಮುತ್ತನಿಸಿಕೊಂಡಿರ್ತಕ್ಕಂಥ ಯಾವ ಈ ಕರ್ನಾಟಕದೊಳಗ ಕಾ ಕಾರುಣಿ ಕರಿ ಅವ್ರು ನೋಡ್ಬೇಕಂದಾರ ಕಾಕಂಡಿಕ್ಕಿ ಕರಿ ನೋಡ್ಬೇಕಂದಾರ ಕಾಕಂಡಿಕ್ಕಿ ಕರಿ,
ಹ್ಮ್ ಹೌದು. ಹಾ ಯಾರ್ರೀಪ್ಪ? ಆಹಾ ಎಲ್ರಿಪ್ಪ? ಹೌದೌದು, ಕಾಕಂಡಿಕೆ ಕರಿ ಬೆಂಕ್ರಿ ಅದು.
ಹೌದಲ್ಲ?
ಹೌದೌದು.
ಅಂತ ಇವತ್ತ ಗುಲ್ಬರ್ಗ ಡಿಸ್ಟಿಕ್ ನಿಂದ ಬಂದಿರತಕ್ಕಂಥ ಮ್ಯಾಲಿನೊಳಗ ಕಾಕಂಡಿಕ್ಕಿ ಕಾಸು ಮಾಸ್ತರ್ ಬಂದ್ರೆ ಮಾತಿನೊಳಗ ಮುತ್ತಣಿಸಿಕೊಂಡಿರ್ತಕ್ಕಂಥ ಮಾತಿನೊಳಗ ಮುತ್ತಣಿಸಿಕೊಂಡಿರ್ತಕ್ಕಂಥ ಅಂತವ್ರು ಕೂಡ ಒಳ್ಳೆ ಒಳ್ಳೆ ಪ್ರತಿಪಾದನೆ ನಿಮ್ಮ ಮುಂದಿನ ಸಂಧಿಗೆ ಮಾಡಿಕೊಡ್ತಾರ ಅಂತೇಳಿ ನನ್ನೇಡ ತೊದಲೋಡಿ ಗೆಲುಪು ಕೊಟ್ಟು ಸತ್ಯ ಸುಂದರ ಕ್ಯಾಲೆ ಹಾಡಿ ಕಕ್ಕ ಬೆಳ್ತಾನೆ ಹಿಂಗೆ ಚಪ್ಪಲ್ ಹೊಡಿನಿ, ಮುಂದಿನ ಸಂಧಿಗೆ ಮಾತು ನೋಡೋದನು.
ಅದು ಆಹಾ ಹೌದೌದು. ಹ್ಮ್ ಈ ಕಾಕ ಬೆಂಕ್ರಿ ಅವ್ ಕೂತ ಬಿಡ್ತಾ ಹಂಗ.